Bidar ಜಿಲ್ಲೆಯ HulSoor ತಾಲೂಕಿನ ಮಿರ್ಖಲ್ ಗ್ರಾಮದಲ್ಲಿ ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾದಂಥ ಜಲಜೀವನ್ ಮಿಷನ್ ಯೋಜನೆ ಅಡಿಯಲ್ಲಿ ನಡೆದಂಥ ಕಾಮಗಾರಿ ವರ್ಷ ಕಳೆದರೂ ಸಂಪೂರ್ಣವಾಗದೆ ನೆನೆಗುದಿಗೆ ಬಿದ್ದ ಕಾರಣ ಗ್ರಾಮಸ್ಥರ ಆಕ್ರೋಶಕ್ಕೆ ಕಾರಣವಾಗಿದೆ. ಅಲ್ಲದೆ jjm ಕಾಮಗಾರಿಗಾಗಿ ಅಗದಂತಹ ರಸ್ತೆ ಪುನರ್ ಸುಧಾರಣೆ ಮಾಡದ ಕಾರಣ ಸಾರ್ವಜನಿಕರಿಗೆ ಸಂಕಷ್ಟ ಎದುರಾಗುತ್ತಿದೆ. jjm ಕಾಮಗಾರಿ ಶುರು ಮಾಡುವಾಗ ರಸ್ತೆಗಳ ಮಧ್ಯದಲ್ಲಿ ಅಗದಂತಹ ತಗ್ಗು ಗುಂಡಿಗಳು ನಿರ್ಮಾಣವಾದಂತಹ ಪರಿಣಾಮ ಪಾದಚಾರಿಗಳು, ವಾಹನ ಸವಾರರು ಮತ್ತು ಬೈಕ್ ಸವಾರರು ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹಲವಾರು ಬಾರಿ ಅಧಿಕಾರಿಗಳ ಮತ್ತು ಗುತ್ತಿಗೆದಾರರ ಗಮನಕ್ಕೆ ತಂದರೂ ಕೂಡ ಯಾರು ಕೂಡ ತಲೆ ಕೆಡಿಸಿಕೊಳ್ಳುತ್ತಿಲ್ಲ ಅಂತ ಮಿರ್ಖಲ್ ಗ್ರಾಮದವರು ಮಾಧ್ಯಮದ ಮೂಲಕ ತಮ್ಮ ಆಕ್ರೋಶವನ್ನು ಹೊರಹಾಕಿ. ಈ ಒಂದು ಗ್ರಾಮದಲ್ಲಿ ಸರಿಸುಮಾರು ಹನ್ನೆರಡು ನೂರು ಮನೆಗಳಿದ್ದು ಎಂಟು ಸಾವಿರ ಜನಸಂಖ್ಯೆ ಹೊಂದಿರುವಂತಹ ಈ ಗ್ರಾಮದಲ್ಲಿ ಏಳು ವಾರ್ಡ್ಗಳು ಮತ್ತು ಇಪ್ಪತ್ತೊಂದು ಗ್ರಾಮ ಪಂಚಾಯಿತಿ ಸದಸ್ಯರು ಹೊಂದಿದ್ದಾರೆ. ಇನ್ನು ಜೀವ ಜಲ ಏನು ಜಲಜೀವನ್ ಮಿಷನ್ ಅಡಿಯಲ್ಲಿ ಮನೆ ಮನೆಗೆ ನೀರು ಸರಬರಾಜು ಅಂತ ಆಗ್ಲಿಲ್ಲ. ಆದ್ರೆ ದಿನ ಕಳೆದಂತೆ ದ್ವಿಚಕ್ರ ವಾಹನ ಸವಾರರು ಬಿದ್ದು ಗಂಭೀರ ಗಾಯಗೊಂಡು ಆಸ್ಪತ್ರೆಗೆ ದಾಖಲಾದ ಪ್ರಕರಣಗಳಂತೂ ದಿನೇ ದಿನೇ ಕಂಡು ಬರುತ್ತಿವೆ. ಗುತ್ತಿಗೆದಾರರು ನೀರು ಸರಬರಾಜು ಮಾಡಲು ಸರ್ಕಾರಿ ಶಾಲೆಯಲ್ಲಿನ ಕೊಳವೆ ಬಾವಿಯಿಂದ ನೀರು ಸರಬರಾಜು ಮಾಡುವ ಪ್ರಯತ್ನವನ್ನ ಮಾಡಿದ್ರು. ಇದಕ್ಕೆ ಗ್ರಾಮ ಪಂಚಾಯಿತಿ ಸದಸ್ಯರು ವಿರೋಧ ವ್ಯಕ್ತಪಡಿಸಿದ್ದರು. ಅದರಿಂದ ಕಾಮಗಾರಿಯನ್ನ ಅರ್ಧಕ್ಕೆ ನಿಲ್ಲಿಸಿದರ ಪರಿಣಾಮ ಗ್ರಾಮದ ಜನರು ಸಂಕಷ್ಟ ಎದುರಿಸಬೇಕಾಗಿದೆ ಅಂತ ಗ್ರಾಮದ ನಿವಾಸಿಗಳು ತಮ್ಮ ನೋವನ್ನ ಉತ್ತರ ಕರ್ನಾಟಕ ಸುದ್ದಿವಾಹಿನಿಯ ಜೊತೆ ತೋಡ್ಕೊಂಡಿದ್ದಾರೆ.
jjm ಕಾಮಗಾರಿ ಪ್ರಾರಂಭ ಪ್ರಾರಂಭ ಆಗಿ ಏಳೆಂಟು ತಿಂಗಳಾಯಿತು. ದಿನನಿತ್ಯ ಒಬ್ಬರೊಬ್ಬರು ಬಿ ಒಬ್ಬರಿಲ್ಲ ಒಬ್ಬರು ಬೀಳ್ತಾ ಇದ್ದಾರೆ. ಆದರೆ ನಾವು ಒಂದು ಸಲ ಶಾಸಕರ ಗಮನಕ್ಕೆ ಭೀ ತಂದೆವು. ಶಾಸಕರು ಗುತ್ತಿಗೆದಾರ ಕೆಲಸ ಮಾಡಲ್ಲ ಅಂದ್ರೆ ನಾನು ಮಾಡ್ತೀನಿ ಅಂತ ಹೇಳಿದರು. ಅವ್ರನ್ನೂ ಗಮನ ಹರಿಸಿಲ್ಲ. ತಮ್ಮ ಮಾಧ್ಯಮ ಮುಖಾಂತರ ನಾವು ತಿಳಿಸ್ತಾ ಇದ್ದೇವೆ, ಇವತ್ತು ಎಲ್ಲರಿಗೂ ತಿಳಿಸ್ತಾ ಇದ್ದೇವೆ.
ಕೆದರಿ ಎಷ್ಟು ತಿಂಗಳಾಯ್ತು ಗೌಡ್ರೆ?
ಎಂಟು ತಿಂಗಳಾಯ್ತು, ಏಳೆಂಟು ತಿಂಗಳಾಯ್ತು.
ಇನ್ನೂವರೆಗೂ ಪ್ರಗತಿ ಕಾರ್ಯ ಆಗಿಲ್ಲ.
ಏ ಪ್ರಗತಿ ಏನು ಎಲ್ಲ ಪೈಪ್ಲೈನ್ ಮಾಡಿಬಿಟ್ರೆ ಈ ಕಡೆ ಹಣಿಗೆ ಹಾಕ್ತಾ ಇಲ್ಲ. jjm ಕಾಮಗಾರಿ ಸ್ಟಾರ್ಟ್ ಆಗಿ ಏಳೆಂಟು ತಿಂಗಳಾಯ್ತು, ಇದು ದುರಸ್ತಿ ಮಾಡ್ತಾ ಇಲ್ಲ. ನಾವು ಒಂದು ಸಲ ಶಾಸಕರ ಗಮನಕ್ಕೂ ತಂದೆವು. ಶಾಸಕರು ನಾನು ಮಾಡ್ತೀನಿ ಅಂತ ಹೇಳಿದ್ರು, ಆದ್ರೆ ಅವ್ರನ್ನೂ ಗಮನ ಹರಿಸಿಲ್ಲ. ಇದು ನೆಕ್ಸ್ಟ್ ಜರ್ ಕೆಲಸ ಏಳೆ ಒಂದು ಐದಾರು ದಿವಸದಲ್ಲಿ ಮಾಡ್ತಾ ಇಲ್ಲ ಅಂದರೆ ಉಗ್ರವಾಗಿ ಹೋರಾಟ ಮಾಡ್ತೀವಿ ನಾವು.
ಇದಾರೆ ಹೆಣ್ಮಕ್ಳಾರ ಹೆಣ್ಮಕ್ಳು ತಗೋರಿ.
ಲಡ್ಡ ಬರ ಆಡಿ ಹೋಯ್ತು ಹೋಯ್ತು ಕಡೆ
ಕುಂಭಮೇಳಕ್ಕೆ ಹೋಗ್ರಿ, ಕುಂಭಮೇಳಕ್ಕೆ ಹೋಗ್ಬೇಕಂತ
ಪೇಪರ್ ಪೇಪರ್ದಾಗ ಬರುತ್ತ, ಪೇಪರ್ದವ್ರು ಅವರು.
ಲಡ್ಡ ಬರ ಬರ್ರಿ ಬರ್ರಿ
ಬರ್ರಿ. ರೋಡ್ ಸಲ ಕೇಳತ್ತೀವಿ.
ನಿಂದ್ರಿ ನಿಂದ್ರಿ, ಪಟ್ ಪಟ್ ನಿಂದ್ರಿ.
ಬರ್ರಿ.
ಇಲ್ಲ, ಹಾದಿ ಖರಾಬ್ ಇಲ್ಲ ನಿಮ್ದು.
ಮನುಷ್ಯರ ಕರಿಯೋಣ ಪಾಂಡಗ ನಾಯಿ.
ಏನಂದ್ರಿ? ಮುಂದೆ.
नळाची पाईपलाईन केल्यामुळं हे पुरा रोड फोडून टाकला. हे रोड आमची दुरुस्त करणार आल्यात. ते आमची समस्या एवढीच आहे की आमची रोड एवढी कृपया करून दुरुस्त करून द्यावं. आणि पाणी समी सोडणार आहे.
फोडून किती महिने झाला?
फोडून आठ महिने झाले साहेब.
मध्ये पाईपा घातलेत का?
हां, पैप घातल्यात, पाणी समी त्या नळाला सोडणं नाही.
मग ते फोडते वेळेस का म्हटले तुम्हाला?
फोडते वेळेस हे नाला पडलेला आम्ही दुरुस्त करून देता म्हणून त्यांनी सांगून गेले.
आता फोडल्यावर नळाचं पा आंघोळीचं पाणी पुरा रोडवर येवले.
पुरा रोडवर येऊ साहेब पुरा, आणि माणसं चलाय समी त्यांना आले पुरा रोडवर पडाल्यात, पाया घसरून शेवाळ चढून गेले रोड सालीम.
मग ह्याबद्दल तुम्ही पंचायतला क कंप्लेंट केलतो का?
नाही नाही, आम्ही केली साहेब.